ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರಿಗೂ ನಮ್ಮ ಕರ್ತನು ಸರ್ವಶಕ್ತನು ಸದಾಕಾಲ ಜೀವಿಸಿ ನಮ್ಮನ್ನು ಪ್ರೀತಿಸುವಾತನೂ ಆಗಿರುವಂಥ ಯೇಸುವಿನ ನಾಮದಲ್ಲಿ ವಂದಿಸುತ್ತೇನೆ. ಪ್ರತಿದಿನ ದೇವರ ವಾಕ್ಯವನ್ನು ಕೇಳುತ್ತಾ ಇದ್ದೀರಾ, ಖಂಡಿತವಾಗಿಯೂ ನೀವು ಆತ್ಮಿಕವಾಗಿ ಬಲಗೊಳ್ಳುತ್ತಾ ಇದ್ದೀರಾ ಎಂದು ನಾನು ನಂಬುತ್ತಾ ಇದ್ದೇನೆ. ಯಾಕೆಂದರೆ ದೇವರ ವಾಕ್ಯದ ಉದ್ದೇಶ, ದೇವರು ನಮ್ಮ ಮೇಲೆ ಇಟ್ಟಿರುವ ಪ್ರೀತಿಯ ಉದ್ದೇಶ ಅದೇ ಆಗಿದೆ. ಈ ಸೇವೆಗಾಗಿ ನೀವು ಪ್ರಾರ್ಥನೆ ಮಾಡ್ತಾ ಇದ್ದೀರೆಂದು, ನೀವು ನೋಡುವ ಈ ವಿಡಿಯೋಗಳನ್ನು ಬೇರೆಯವರಿಗೂ ಕಳಿಸ್ತಾ ಇದ್ದೀರೆಂದು ನಾನು ಆಶಿಸ್ತಾ ಇದ್ದೇನೆ. ನಿಮ್ಮ ಬಳಿಯಿಂದ ನಾವು ಯಾವುದನ್ನು ಬೇರೆ ಆಶಿಸುವುದಿಲ್ಲ. ಎಷ್ಟೇ ಕಷ್ಟ ಆದರೂ ನಿಮಗಾಗಿ ದೇವರ ಜೀವವುಳ್ಳ ವಾಕ್ಯಗಳನ್ನು ಸಿದ್ಧಪಡಿಸಿ ಪ್ರತಿನಿತ್ಯ ದೊಡ್ಡ ಸಂದೇಶಗಳನ್ನು, ಎಲ್ಲರೂ ಸಣ್ಣ ಸಣ್ಣ ಸಂದೇಶಗಳನ್ನು ಮಾಡಿದ್ರೆ ನಾನು ದೊಡ್ಡ ಸಂದೇಶಗಳನ್ನು ನಿಮಗಾಗಿ ಸಿದ್ಧಪಡಿಸಿ ನಿಮಗೆ ಪೂರ್ತಿಯಾಗಿ ಪರಿಪೂರ್ಣವಾಗಿ ವಿವರಣೆ ಕೊಡುತ್ತಾ ನಿಮ್ಮನ್ನು ದೇವರಲ್ಲಿ ನಡೆಸ್ತಾ ಇದ್ದೇನೆ ಎಂದು ನಾನು ನಂಬುತ್ತಾ ಇದ್ದೇನೆ. ಪ್ರೀತಿಯ ದೇವಜನವೇ, ಈ ದಿನ ದೇವರು ಕೂಡ ನಮ್ಮೊಟ್ಟಿಗೆ ಮಾತನಾಡಲಿಕ್ಕಿರುವಂಥ ವಿಷಯವು ಸ್ಪಷ್ಟವಾಗಿದೆ. ಏನಂದರೆ, ದೇವರು ಹೇಳುತ್ತಾರೆ, ನಿನ್ನ ಕಣ್ಣ ಮುಂದೆ ನಾನು ಮಹತ್ ಕಾರ್ಯಗಳನ್ನು ಮಾಡುವುದನ್ನು ನೀವು ನೋಡುವಿರಿ ಎಂಬುದಾಗಿ. ಹೌದು, ಕೇಳಿಸ್ಕೊಂಡಿರೋದಲ್ಲ, ಯಾರೂ ಹೇಳಿದ್ದಲ್ಲ, ನಾವು ಕಣ್ಣಾರೆ ನಾವು ನೋಡಿ ನಮ್ಮ ಜೀವಿತದಲ್ಲಿ ಅನುಭವ ಮಾಡಬೇಕೆಂದು ದೇವರ ವಾಕ್ಯ ಹೇಳುತ್ತದೆ. ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವು ಮೊದಲ ಸಮುವೇಲನ ಗ್ರಂಥ 12ನೇ ಅಧ್ಯಾಯ 16ನೇ ವಚನ. ಈಗ ಯೆಹೋವನು ನಿಮ್ಮ ಕಣ್ಣ ಮುಂದೆ ಮಾಡುವ ಮಹತ್ ಕಾರ್ಯವನ್ನು ಹತ್ತಿರ ಬಂದು ನೋಡಿರಿ ಎಂದು ಹೇಳುತ್ತಾ ಇದೆ. ಹಾಲೆಲೂಯ. ಲೋಕದ ಜನರು ಒಂದು ವಿಷಯವನ್ನು ಹೇಳುತ್ತಾರೆ, ನೋಡಿದ್ದು ಸುಳ್ಳಾಗಬಹುದು, ಕೇಳಿದ್ದು ಸುಳ್ಳಾಗಬಹುದು, ನಿಜವನ್ನು ಅದೇನೋ ಪ್ರಮಾಣಿಸಿ ನೋಡುವಾಗಲೇ ಆ ನಿಜವು ತಿಳಿಯುವುದು ಅಂತ ಹೇಳಿ ಏನೋ ಒಂದು ಹಾಡು ಏನೋ ಇದೆ. ಪ್ರಿಯರೇ, ಹಾಗಾದರೆ ಯಾರೋ ಸಾಕ್ಷಿ ಹೇಳಿದರು, ಯಾರೋ ಸುವಾರ್ತೆ ಹೇಳಿದರು, ಯಾರೋ ಯೇಸುಸ್ವಾಮಿ ಒಳ್ಳೆ ದೇವರು ಅಂತ ಹೇಳಿದರು ಅಂತ ಅಲ್ಲಿಗೆ ನಾವು ನಿಲ್ಲಿಸದೆ ಆಲಯಕ್ಕೆ ಬಂದು ದೇವರ ವಾಕ್ಯವನ್ನು ಕೇಳಿ ನಂಬಿ ಪ್ರಾರ್ಥಿಸಿ ನೋಡಿ, ಒಂದೊಂದಾಗಿ ದೇವರು ನಿಜನಪ್ಪ, ಯೇಸುವಿನಲ್ಲಿ ಸತ್ಯ ಇದೆ, ಯೇಸು ಸ್ವಾಮಿ ಸತ್ಯದೇವರು, ಆತನು ಸಮಸ್ತಕ್ಕೂ ದೇವರು, ಆತನು ಒಬ್ಬನೇ ದೇವರು ಎಂದು ನಾವು ನಂಬುವುದಕ್ಕೆ ಅದು ಆಸ್ಪದವಾಗುತ್ತದೆ. ಯಾವಾಗ ಯಾರೋ ಬಲವಂತ ಮಾಡಿದರೆ, ಯಾರೋ ನಮಗೆ ಅದನ್ನು ಹೇರಿದರೆ ನಮ್ಮ ಮೇಲೆ ಅದು ಬರೋದಿಲ್ಲ.
ನಮ್ಮ ಜೀವನದಲ್ಲಿ ಅದು ಏನಾಗಬೇಕು, ಅನುಭವ ಆಗಬೇಕಾಗಿದೆ. ಎಷ್ಟೋ ಜನರು ನಮ್ಮನ್ನು ಸುತ್ತಲಿನವರು ನೋಡಿ, ನಮ್ಮ ಜನರೇ ನಮ್ಮನ್ನು ನೋಡಿ, ಓ ನೀವು ದೇವರನ್ನ ನಂಬ್ತೀರಾ, ಏನಂಥದ್ದು ದೇವರು ನಿಮಗೆ ಮಾಡಿದ್ದಾರೆ, ಏನು ಉನ್ನತಿ ಆಗ್ಬಿಟ್ಟಿದೆ ನಿಮಗೆ, ಏನು ಅಂತ ಅದ್ಭುತ ಏನು ನಡೆದಿದೆ, ನಮಗಿಂತ ಚೆನ್ನಾಗಿದ್ದೀರಾ, ನಮಗಿಂತ ಸಂತೋಷವಾಗಿದ್ದೀರಾ ಎಂದು ಹೇಳುತ್ತಾರೆ. ಆದರೆ ಅನುಭವ ಮಾಡಿದವರಿಗೆ ಅದರ ಏನೋ ರುಚಿ ಗೊತ್ತಾಗ್ತದೆ, ಅದರ ಅದ್ಭುತ ಗೊತ್ತಾಗ್ತದೆ, ಅದರ ಮಹತ್ವವು ಗೊತ್ತಾಗ್ತದೆ. ನಮ್ಮಲ್ಲಿದ್ದಂಥ ಅಂಧಕಾರವೂ ಹೋಗಿ, ನಮ್ಮಲ್ಲಿರುವಂಥ ಚಿಂತೆಯೂ ಹೋಗಿ, ನಮ್ಮಲ್ಲಿರುವಂಥ ಭಯವೂ ಹೋಗಿ ಒಂದು ನಿರ್ಭಯ ಜೀವಿತವನ್ನು ನಾವು ಜೀವಿಸುವಂತೆಯೂ, ಎಲ್ಲಿ ಬೇಕಾದರೂ ನಾನು ನಿಂತುಕೊಳ್ಳುತ್ತೇನೆ, ತನು ಮನಗಳಿಂದಾಗಲಿ ಹೊರಗೊಂದು ಒಳಗೊಂದು ನನ್ನ ಜೀವಿತದಲ್ಲಿ ಇಲ್ಲ, ತೆರೆದ ಪುಸ್ತಕದೋಪಾದಿಯಲ್ಲಿ ಎಲ್ಲವೂ ನೀಟಾಗೇ ಇರುತ್ತದೆ ಎಂದು ಹೇಳುವಷ್ಟರಿಗೆ ಒಬ್ಬ ನಿಜ ಕ್ರೈಸ್ತಳು ಇರುತ್ತಾರೆ. ಒಪ್ಕೊಳ್ತೀರಾ ಮಾತನ್ನ? ಒಪ್ಕೊಳ್ತೀರಾ? ನಿಜವಾದ ದೇವರ ಭಕ್ತಳು ಇಲ್ಲ ಭಕ್ತನು, ನೀವು ಇಲ್ಲೇ ಕೇಳಿ ಎಲ್ಲೇ ಕೇಳಿ, ಸತ್ಯ ಸತ್ಯನೇ. ಸುಳ್ಳು ಹೇಳಿ ನಾನು ಬಚ್ಚಿಡಬೇಕಾದಂಥ ಅವಶ್ಯಕತೆ ಇಲ್ಲ. ನನ್ನ ದೇವರು ನನ್ನ ಜೀವಿತದಲ್ಲಿ ಅದ್ಭುತಗಳನ್ನು ಮಾಡಿದ್ದಾರೆ, ನಾನು ಅದನ್ನು ಅನುಭವ ಮಾಡಿದ್ದೇನೆ, ಅದಕ್ಕೆ ಇಷ್ಟು ಬದಲಾವಣೆ ನನ್ನಲ್ಲಿ ಬಂದಿದೆ, ಅದಕ್ಕೆ ಇಷ್ಟು ದೇವರು ಉನ್ನತಿಗೆ ನನ್ನನ್ನು ತಂದಿದ್ದಾನೆ. ನಾನೇನಾಗಿದ್ದೇನೋ, ನನಗೇನಿದೆಯೋ ಅದು ದೇವರು ಕೊಟ್ಟ ಕೃಪೆ. ಇಲ್ಲವೇ ನನಗೇನೂ ಕೊಡಲಿಲ್ವಾ, ಇದ್ದದರಲ್ಲಿಯೇ ನಾನು ಸಂತೃಪ್ತಳಾಗಿದ್ದೇನೆ, ಇದ್ದದರಲ್ಲಿಯೇ ಸಂತೃಪ್ತನಾಗುವಂತೆ ನನ್ನ ದೇವರು ನನಗೆ ಕಲಿಸಿಕೊಟ್ಟಿದ್ದಾನೆ ಎಂದು ಧೈರ್ಯವಾಗಿ ಹೇಳುವಂಥ ಒಂದು ನಂಬಿಕೆ ನಮ್ಮಲ್ಲಿ ಇರಬೇಕು ಪ್ರೀತಿಯ ದೇವಜನವೇ. ಇಲ್ಲದೆ ಹೋದರೆ ಶತ್ರುಗಳು ನಿಮ್ಮನ್ನ ಯಾವಾಗಲೂ ಅದೇ ವಿಷಯವನ್ನು ಇಟ್ಟುಕೊಂಡು ಮಾತನಾಡ್ತಾ ಇರ್ತಾರೆ. ನೀವು ಹೇಳಬೇಕು, ನಾನು ಬಡವನಾಗಿರಲಿಕ್ಕೂ ಬಲ್ಲೆನು, ಸಿರಿವಂತನಾಗಿರಲಿಕ್ಕೂ ಬಲ್ಲೆನು, ನಾನು ಇದ್ದದ್ದರಲ್ಲಿ ಸಂತೋಷವಾಗಿದ್ದೇನೆ, ನಿಮಗೆ ಇದ್ದು ಏನು ಸಂತೋಷವಾಗಿದ್ದೀರೋ ನಾನು ಇಲ್ಲದೆ ಸಂತೋಷವಾಗಿದ್ದೇನೆ ಎಂದು ಹೇಳುವುದನ್ನು ನಾವು ಕಲಿತುಕೊಳ್ಳಬೇಕು. ಯಾಕೆಂದರೆ ಅದೇ ಸತ್ಯ, ಅದೇ ದೇವರ ವಾಕ್ಯ ನಮಗೆ ಕಲಿಸುವಂಥದ್ದು. ಸುಮ್ಮ ಸುಮ್ಮನೆ ಸಂತೋಷ ಅಲ್ಲ. ದೇವರು ಹೇಳ್ತಾರೆ, ನಿನಗಿರುವುದರಲ್ಲಿ ನೀನು ಸಂತೃಪ್ತವಾಗಿರು ಎಂದು ದೇವರ ವಾಕ್ಯ ಹೇಳುತ್ತದೆ. ಅದರಲ್ಲಿ ಅನೇಕ ಕ್ರೈಸ್ತರು ಖಂಡಿತ ಸಂತೃಪ್ತರಾಗಿದ್ದಾರೆ. ಯಾಕೆಂದರೆ ನಮ್ಮ ಜೀವಿತದಲ್ಲಿ ಖಂಡಿತ ದೇವರು ಅದ್ಭುತಗಳನ್ನು ಮಾಡಿದ್ದಾರೆ. ಒಂದು ವೇಳೆ ನಿಮ್ಮ ಜೀವಿತದಲ್ಲಿ ಅದ್ಭುತ ಕಂಡಿಲ್ವಾ, ಇವತ್ತಿನ ವಾಕ್ಯವನ್ನ ಕೇಳಿಸ್ಕೊಳ್ರಿ. ಅದ್ಭುತ ನಿಮ್ಮ ಜೀವಿತದಲ್ಲಿ ನಡೆಯುವಂತೆ ದೇವರ ಹತ್ರ ಕೇಳ್ರಿ, ದೇವರು ಖಂಡಿತ ಅದ್ಭುತವನ್ನು ನಿಮ್ಮ ಜೀವಿತದಲ್ಲಿ ಮಾಡ್ತಾರೆ. ಯಾಕೆಂದರೆ ದೇವರು ಇವತ್ತು ಹೇಳ್ತಾ ಇದ್ದಾರೆ, ಯೆಹೋವನು ನಿಮ್ಮ ಕಣ್ಣು ಮುಂದೆ ಮಾಡುವ ಮಹತ್ಕಾರ್ಯವನ್ನ ಹತ್ತಿರ ಬಂದು ನೋಡಿರಿ.
ಹತ್ತಿರ ಬಂದು ನೋಡ್ರಿ, ದೂರ ಇದ್ದುಕೊಂಡಲ್ಲ, ಎಲ್ಲೋ ಇದ್ದುಕೊಂಡಲ್ಲ, ನಿಮ್ಮ ಕಣ್ಣು ಮುಂದೆನೇ ನಾನು ಮಾಡ್ತೇನೆ, ನಿನ್ನ ಜೀವಿತದಲ್ಲೇ ಮಾಡ್ತೇನೆ, ನಿನ್ನ ಮಕ್ಕಳ ಜೀವಿತದಲ್ಲೇ ಮಾಡುತ್ತೇನೆ, ನೀನಿರುವಾಗಲೇ ಮಾಡುತ್ತೇನೆ, ನಿನ್ನ ಜೀವಮಾನದಲ್ಲಿಯೇ ನಾನು ಅದ್ಭುತ ಮಾಡುತ್ತೇನೆ ಎಂದು ದೇವರು ಹೇಳುತ್ತಾ ಇದ್ದಾರೆ. ಹಾಲೆಲೂಯ. ಇವತ್ತಿನ ಮಾತಿಗಾಗಿ ದೇವರಿಗೆ ಸ್ತೋತ್ರ. ದೇವರು ಮಾತು ಕೊಟ್ಟರೆ ಮಾತು ತಪ್ಪದೇ ಇರುವಂಥವನು. ಇವತ್ತು ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ನನ್ನ ಸಹೋದರಿ ಸಹೋದರ, ನೀವು ನಂಬಿ ಹೇಳ್ರಿ, ನನ್ನ ದೇವರು ಈ ಮಾತು ನನಗೇ ಹೇಳ್ತಾ ಇದ್ದಾರೆ, ಈ ಮಾತು ನನ್ನ ಕುಟುಂಬಕ್ಕೆ ಹೇಳ್ತಾ ಇದ್ದಾರೆ. ದೇವರಿಂದ ನಂಬಿರಿ. ಎಲ್ಲರಿಗೂ ನಂಬಿಕೆ ಬರಲ್ಲ, ಆದರೆ ನಂಬಿದವರಿಗೆ ಮಾತ್ರ ಇದು ನಡೆಯುತ್ತದೆ, ಅದ್ಭುತವು ನಡೀಲಿಕ್ಕೆ ಸಾಧ್ಯವಾಗ್ತದೆ. ಪ್ರಿಯರೇ, ದೇವರು ಹೇಳ್ತಾ ಇದ್ದಾರೆ, ಮಹತ್ ಕಾರ್ಯವನ್ನ ಹತ್ತಿರ ಬಂದು ನೋಡ್ರಿ, ನಾನು ಮಾಡಿರೋ ಕೃತ್ಯನ ಹತ್ತಿರ ಬಂದು ನೀವು ನೋಡ್ರಿ, ನಾನು ಮಾಡಿದ್ದೀನ ಇಲ್ವೋ ಅನ್ನೋದು ನಿಮಗೆ ಗೊತ್ತಾಗುತ್ತೆ ಅಂತ ದೇವರು ಹೇಳ್ತಾ ಇದ್ದಾರೆ. ಇವತ್ತು ನಿಮ್ಮ ಕಣ್ಣು ಮುಂದೆನೆ ಅದ್ಭುತ ನಡಿಬೇಕಾ? ನಿಮ್ಮ ಕಣ್ಣು ಮುಂದೆನೆ ಅದ್ಭುತ ನಡಿಬೇಕಾ? ನಿಮ್ಮ ಮಕ್ಕಳ ಜೀವಿತದಲ್ಲಿ, ನಿಮ್ಮ ಜೀವಿತದಲ್ಲಿ, ಇದೇ ದಿನಗಳಲ್ಲಿ, ಯಾವತ್ತೋ ಬರೋ ವರ್ಷ, 10 ವರ್ಷ ಆದ್ಮೇಲೆ ನಿಮ್ಮ ಮಕ್ಕಳ ಜೀವಿತದಲ್ಲಿ, ಇಲ್ಲ ಪರಲೋಕದಲ್ಲಿ ಅಲ್ಲ, ಖಂಡಿತ ಆತನು ಕ್ಷಣ ಮಾತ್ರದಲ್ಲಿ ನಿಮ್ಮ ಜೀವಿತದಲ್ಲಿ, ನಿಮ್ಮ ಕಾಲದಲ್ಲೇ, ನಿಮ್ಮ ಕಾಲದಲ್ಲಿ ಆತನು ಅದ್ಭುತವನ್ನು ಮಾಡಲಿಕ್ಕೆ ಶಕ್ತನಾಗಿದ್ದಾನೆ. ಯಾಕೆಂದರೆ ದೇವರು ಉದಾಹರಣೆ ಸಹಿತವಾಗಿ ನಮ್ಮೊಟ್ಟಿಗೆ ಮಾತನಾಡ್ತಾ ಇದ್ದಾರೆ. ಇಸ್ರಾಯೇಲರು ನಮಗೆ ಯಾವ ದೇವರು ಇಲ್ಲ, ನಮ್ಮನ್ನ ಕಾಪಾಡೋರು ಇಲ್ಲವೇ ಇಲ್ಲ ಅಂತ ತಿಳ್ಕೊಂಡಿದ್ರು. ಆದರೆ ದೇವರು ಏನ್ ಮಾಡಿದ್ರು ಗೊತ್ತಾ? ಹತ್ತಿರದಿಂದ ಅವರು ಅನುಭವ ಮಾಡುವಂತೆ ಮಾಡಿದ್ರು. ಹತ್ತಿರನೇ ದೇವರು, ಅಯ್ಯೋ ದೇವರು ಇವರು ಇಂಥವರ ಅಪ್ಪ ಅನ್ನುವಂಥ ರೀತಿಯಲ್ಲಿ ಅವರ ಕಣ್ಣು ಮುಂದೆ ಮಾಡಿ ತೋರಿಸಿದ್ರು. ಆಗ ಅವರು ನಂಬಲೇಬೇಕಾಯ್ತು. ಒಂದು ಘಟನೆಯನ್ನು ನಾವು ಓದಿಕೊಳ್ಳೋಣ. ಇದು ಯಾವಾಗಲೂ ನಾವು ಓದಿಕೊಳ್ಳೋ ಘಟನೆನೇ, ಆದರೆ ಇವತ್ತಿನ ವಾಕ್ಯಕ್ಕೆ ಸಂಬಂಧಪಟ್ಟಂತೆ ವಿಮೋಚನ ಕಾಂಡ ಗ್ರಂಥದಲ್ಲಿ 14ನೇ ಅಧ್ಯಾಯ ಅದರ 14 ಇಲ್ಲವೇ 13ರಿಂದ ಓದೋಣ. ಆದರೆ ಮೋಶೆ ಆ ಜನರಿಗೆ, ನೀವು ಅಂಜಬೇಡಿರಿ, ಸುಮ್ಮನೆ ನಿಂತುಕೊಂಡಿದ್ದು ಯೆಹೋವನು ಇವತ್ತು ನಿಮ್ಮನ್ನು ರಕ್ಷಿಸುವ ರೀತಿಯನ್ನ ನೋಡಿರಿ. ನೀವು ಇವತ್ತು ನೋಡುವ ಐಗುಪ್ತರನ್ನ ಇನ್ನು ಮುಂದೆ ಎಂದಿಗೂ ನೋಡುವುದಿಲ್ಲ ಎಂದು ಹೇಳುವುದನ್ನು ನಾವು ಅಲ್ಲಿ ನೋಡುತ್ತಾ ಇದ್ದೀವಿ. 14 ವಚನ ಇದೆ, ಆದರೆ ಮೊದಲು ಇದನ್ನು ಧ್ಯಾನ ಮಾಡೋಣ. ಇವರು ಹೇಳ್ತಾ ಇದ್ದಾರೆ ಇಸ್ರಾಯೇಲರು, ಅಯ್ಯೋ ನೀನು ಬಂದು ಹೇಳಿದಾಗ ಈ ದೇವರು ಅತಿಶಯ ಮಾಡ್ತಾರೆ, ನಮ್ಮ ಪೂರ್ವಿಕರ ದೇವರು ಅಂತ ನಾವು ನಂಬಿದ್ವಿ. ಆದರೆ ಮೋಶೆ, ನೀವು ನಮ್ಮ ಪರಿಸ್ಥಿತಿಯನ್ನ, ಅದೇನು ಹೇಳ್ತಾರಲ್ಲ, ನಾವು ಬಾಂಡ್ಲಿಯಿಂದ ಬೆಂಕಿಗೆ ಬಿದ್ದುವು ಅಂತ ಹೇಳ್ತಾರೆ. ಬಾಂಡ್ಲಿಯಿಂದ ಬೆಂಕಿಗೆ ಬಿದ್ದುವು ಅಂತ. ಬಾಂಡ್ಲಿಯಲ್ಲಿರುವಾಗಲೂ ಬಿಸಿನೇ, ಆದರೆ ಆ ಬಾಂಡ್ಲಿಯಿಂದ ಬೆಂಕಿಗೆ ಬಿದ್ದಾಗ ಇನ್ನೂ ಜಾಸ್ತಿ, ನೇರವಾಗಿ ಬೆಂಕಿಯಲ್ಲೇ ಬಿದ್ದೋದ್ವಲ್ವಾ. ಸೊ ಈ ಇಸ್ರಾಯೇಲರ ಒಂದು ಅನುಭವ ಹೇಗಂದ್ರೆ, ನಾವು ಕೆಲವು ಸಾರಿ ಹಂಗೆ ಅಂದ್ಕೊಳ್ತೀವಿ, ನನ್ನ ಪರಿಸ್ಥಿತಿ ಏನೋ ಸುಧಾರಿಸ್ತದೆ, ನಮ್ಮವರೇನೋ ಸರಿ ಹೋಗ್ತಾರೆ, ನಮ್ಮ ಕುಟುಂಬದಲ್ಲಿ ಅದ್ಭುತ ನಡೀತದೆ ಅಂತ ನಾವು ಅಂದುಕೊಂಡಿದ್ರೆ ನಮ್ಮ ಪರಿಸ್ಥಿತಿ ಏನೋ ಇನ್ನೂ ಹೀನವಾಗ್ತಾ ಇದೆ.
ಅಲ್ವಾ? ಕೆಲವು ಸಾರಿ ನಮ್ಮ ಮನಸ್ಸಿನಲ್ಲಿ ಹಿಂಗೆ ಅನಿಸ್ತದೆ, ನಮ್ಮ ಪರಿಸ್ಥಿತಿ ಇನ್ನೂ ಹೀನವಾಗಿ ಹೋಗ್ತಾ ಇದೆಯೇ. ನಾನು ಅಂದುಕೊಂಡೆ ನಾನು ಸಾಲದಿಂದ ಮೇಲೆ ಬರ್ತೀನಿ, ನನ್ನ ಕುಟುಂಬದಲ್ಲಿ ಮಕ್ಕಳೆಲ್ಲ ಸರಿ ಹೋಗ್ತಾರೆ, ನನ್ನ ಗಂಡ ಸರಿ ಹೋಗ್ತಾರೆ, ನನ್ನ ಮನೆಯಲ್ಲಿ ಆರ್ಥಿಕ ಪರಿಸ್ಥಿತಿ ಸುಧಾರಿಸ್ತದೆ ಎಂದು ನಾನು ಅಂದುಕೊಂಡಿದ್ದರೆ, ಅದೇನೋ ನಾನು ಇಲ್ಲಿಗೆ ಬಂದ ಮೇಲೆ ಇನ್ನೂ ಅಧಿಕ ಶೋಧನೆ, ಇನ್ನೂ ಅಧಿಕ ಕಷ್ಟಗಳು ಮೊದಲಿದ್ದಕ್ಕಿಂತ ಜಾಸ್ತಿ ಆಗ್ತಾ ಇದ್ದಾವೆ, ಮೊದಲಿದ್ದಕ್ಕಿಂತ ಜಾಸ್ತಿ ಆಗ್ತಾ ಇದ್ದಾವೆ. ಇಸ್ರಾಯೇಲರ ಮನಸ್ತತ್ವ ಇದೇ ಆಗಿತ್ತು. ಮೋಶೆಗೆ ಹೇಳ್ತಾರೆ, ಮೋಶೆ, ಏನು ಮೋಶೆ ನೀವು, ನಾವು ಐಗುಪ್ತದಲ್ಲಿ ಇದ್ದಿದ್ರೆ ಅಟ್ಲೀಸ್ಟ್ ದಾಸತ್ವ ಆದ್ರೂ ಬದುಕಿರ್ತಾ ಇದ್ವಿ, ಆದರೆ ಇವತ್ತು ಬದುಕಿರೋದಲ್ವಲ್ಲ, ನಮ್ಮ ಪ್ರಾಣಗಳನ್ನೇ ತೆಗೆಯೋಂಗೆ ಮಾಡಿಬಿಟ್ಟೆ ನೀನು, ಇಂಥ ಪರಿಸ್ಥಿತಿಗೆ ನಮ್ಮನ್ನು ಕರ್ಕೊಂಡು ಬಂದ್ಬಿಟ್ಟೆ ನೀನು ಎಂದು ಹೇಳುವಾಗ ಮೋಶೆ ಅವರಿಗೆ ಹೇಳುವಂಥ ಮಾತು, ನೀವು ನಿಮ್ಮ ಕಣ್ಣಾರೆ ದೇವರು ಮಾಡುವ ಅದ್ಭುತವನ್ನ ನೋಡ್ರಿ. ಮೋಶೆ ಅವ್ರಿಗೆ ಹೇಳ್ಕೊಟ್ಟ ಮಾತು, ನಿಮ್ಮ ದೇವರು ನಿಮ್ಮನ್ನ ಕೈ ಬಿಡುವುದಿಲ್ಲ. ನೀವು ಮರ್ತೋಗಿದ್ದೀರಾ, ನಿಮ್ಮ ಪೂರ್ವಿಕರ ದೇವರನ್ನ ನೀವು ಮರ್ತೋಗಿದ್ದೀರಾ, ಆದರೆ ನಿಮ್ಮ ದೇವರು ನನ್ನ ಮಕ್ಕಳು ಕೂಗಲ್ವಾ, ನನ್ನ ಮಕ್ಕಳು ನಂಬಲ್ವಾ, ನನ್ನ ಮಕ್ಕಳನ್ನು ಯಾವಾಗ ಬಿಡಿಸ್ಬೇಕು ಅಂತ ದೇವರು ಕಾಯ್ತಾ ಇದ್ದಾರೆ. ದೇವರು ಕಾಯ್ತಾ ಇದ್ದಾರೆ. ನೀವು ಮರ್ತೋಗಿರ್ಬೋದು, ಆದರೆ ಈಗ ಜ್ಞಾಪಕ ಮಾಡ್ಕೊಂಡಿದ್ದೀರಾ. 400 ವರ್ಷಗಳ ಕಾಲ ದೇವರನ್ನ ಮರ್ತೋಗ್ಬಿಟ್ಟಿದ್ರಿ, ಇವಾಗ ನೀವು ಜ್ಞಾಪಕ ಇಟ್ಕೊಂಡಿದ್ದೀರಾ. ಈಗ ದೇವರೇ ಅಂದ ತಕ್ಷಣ ನನ್ನ ಮಗನು ಕೂಗಿದ್ನೆ, ನನ್ನ ಮಕ್ಕಳು ಕೂಗ್ತಾ ಇದ್ದಾರೆ ಅಂತ ಹೇಳಿ ದೇವರು ಮೋಶೆಯನ್ನ ಕಳುಹಿಸಿದನು. ಇದು ನನ್ನ ಪ್ರಿಯ ಸಹೋದರಿ ಸಹೋದರ, ಇಷ್ಟು ದಿನ ನೀವು ದೇವರನ್ನ ನಂಬಿಲ್ಲ ಅಂದರೆ ಅದರರ್ಥ ಆತ ನಿಮ್ಮನ್ನ ಕಾದಿಲ್ಲ, ನಿಮಗೆ ದೇವರು ಆಗಿರಲಿಲ್ಲ, ಈಗ ಹೊಸ ದೇವರು ಅಂತ ಅಂದುಕೊಳ್ಳಬೇಡ್ರಿ. ಆತನೇ ಸೃಷ್ಟಿಕರ್ತನು. ನೀವು ಅರಿತರು ಅರಿಯದೇ ಇದ್ದರು ಆತನೇ ಸಮಸ್ತ ಜನರ ದೇವರಾಗಿದ್ದಾನೆ. ಅದು ಯಾವ ಧರ್ಮ ಅಲ್ಲ, ದೇವರಿಗೆ ಸರ್ವರು ಸಮಾನರು. ಇವತ್ತು ನನ್ನ ಪ್ರಿಯ ಸಹೋದರಿ, ನೀವು ನಾನು ಕೂಡ ದೇವರನ್ನ ಮರ್ತಿದ್ವಿ, ಅನ್ಯ ಮಾರ್ಗದಲ್ಲಿ ಹೋಗಿದ್ವಿ, ಈಗ ಸರಿಯಾದ ದಾರಿಗೆ ಬಂದಿದ್ದೀವಿ. ಸೃಷ್ಟಿಕರ್ತನನ್ನ ಬಿಟ್ಟು ಸೃಷ್ಟಿ ವಸ್ತುಗಳನ್ನು ಆರಾಧನೆ ಮಾಡುತ್ತಾ ಇದ್ದೀವಿ ನಾವು. ನಾನು ಮಾಡ್ತಾ ಇದ್ದೆ, ಗೊತ್ತಿರಲಿಲ್ಲ, ಆದರೆ ನಂತರ ಗೊತ್ತಾಯಿತು ಈತನೇ ಸೃಷ್ಟಿಕರ್ತನು ಎಂಬುದನ್ನ ಮೋಶೆ ಹೇಳ್ತಾ ಇದ್ದಾರೆ. ಈಗಲಾದರೂ ನಿಮ್ಮ ಕಣ್ಣ ಮುಂದೆ ನೀವು ನೋಡ್ತೀರಾ ಅದ್ಭುತನ. ಇಷ್ಟು ದಿನ ನಿಮ್ಮ ದೇವರು ಯಾರು, ಆತನು ಏನು ಮಾಡಬಲ್ಲನು ಎಂಬುದು ನಿಮಗೆ ಗೊತ್ತಾಗಿರಲಿಲ್ಲ, ಆದರೆ ಈಗ ನೀವು ನಿಮ್ಮ ಕಣ್ಣಾರೆ ನೋಡ್ರಿ. ಅಲ್ಲಿ ವಾಕ್ಯವನ್ನು ಗಮನಿಸಿರಿ, ನೀವು ಅಂಜಬೇಡ್ರಿ. ಫಸ್ಟ್ ಥಿಂಗ್ ಹೇಳ್ತಾ ಇರೋದು ಮೋಶೆ, ನೀವು ಅಂಜಬೇಡ್ರಿ. ಮೊದಲನೇದಾಗಿ ಅವರ ಭಯ ಹೋಗುವಂತೆ ಅವರನ್ನ ಧೈರ್ಯಪಡಿಸ್ತಾ ಇದ್ದಾನೆ. ಮಾತ್ರವಲ್ಲದೆ ಸುಮ್ಮನೆ ನಿಂತ್ಕೊಂಡಿರ್ರಿ.
ಸುಮ್ಮನೆ ನಿಂತ್ಕೊಂಡಿರೋದ್ರ ಗದರಿಸೋದಲ್ಲ, ನೀವೇನು ಮಾಡಕ್ಕೆ ಹೋಗ್ಬೇಡ್ರಿ. ನಾವು ಹೋರಾಡ್ತೀವಿ ತಗೊಳ್ರಿ, ನಾವು ಅವನ್ನ ಸಾಯಿಸ್ತೀವಿ ತಗೊಳ್ರಿ. ಕೆಲವು ಸಾರಿ ಹೇಳ್ತಾರಲ್ಲ, ನೀನು 10 ಏಟು ಹೊಡೆದ್ರೆ ನಾನು ಒಂದೇಟಾದರೂ ಹೊಡೆಯಲ್ವಾ ಅಂತ ಕೆಲವರು ಲೋಕದ ಜನ ಹೇಳ್ತಾರಲ್ವಾ, ನೀನು 10 ಏಟು ಹೊಡೆದ್ರೆ ನಾನು ಒಂದೇಟಾದರೂ ಹೊಡಿತೀನಿ ಅಂತ ಹೇಳಿ. ಅಂದರೆ ನೀನು ಹೊಡಿತಾ ಇದ್ದರೆ ನಾವೇನು ಸುಮ್ಮನೆ ಇರ್ತೀವಾ ಅನ್ನುವಂಥರ ಮಟ್ಟಿಗೆ. ಆದರೆ ಇಲ್ಲಿ ಹೇಳ್ತಾ ಇರೋದು ಮೋಶೆ ಅವ್ರಿಗೆ ಹೇಳ್ತಾರೆ, ನೀವು ಸುಮ್ಮನೆ ಇರ್ರಿ, ನಿಮಗೂ ಅದಕ್ಕೂ ಸಂಬಂಧ ಇಲ್ಲ. ಯಾಕೆಂದರೆ 14ನೇ ವಚನದಲ್ಲಿ ಹೇಳ್ತಾನೆ, ಯೆಹೋವನು ನಿಮಗಾಗಿ ಯುದ್ಧ ಮಾಡುವನು, ನೀವಂತೂ ಸುಮ್ಮನೆ ಇರಿ ಎಂದು ಹೇಳಿದನು. ನೋಡಿ, ನೀವಂತೂ ಸುಮ್ಮನೆ ಇರಿ, ನಿಮಗಾಗಿ ದೇವರು ಯುದ್ಧ ಮಾಡ್ತಾನೆ. ಅದರ ಮಧ್ಯದಲ್ಲಿರುವಂಥ ವಚನವನ್ನು ಗಮನಿಸೋಣ. ಇವತ್ತು ಯೆಹೋವನು ನಿಮ್ಮನ್ನ ರಕ್ಷಿಸುವ ರೀತಿಯನ್ನ ನೀವೇ ನೋಡ್ರಿ. ಆಗ ಮೋಶೆ ಹೇಳ್ತಾ ಇದ್ದಾರೆ, ನಿಮ್ಮ ಕಣ್ಣಾರೆ ನಾನಿಷ್ಟು ದಿನ ಮಾಡಿದ್ದು, ನಾನಿಷ್ಟು ದಿನ ನಿಮಗೆ ಹೇಳಿದ್ದು ಅಲ್ಲ, ಇವತ್ತು ಪ್ರಾಕ್ಟಿಕಲ್ ಆಗಿ ನಿಮ್ಮ ಕಣ್ಣ ಮುಂದೆ ನಿಮ್ಮ ದೇವರು ಮಾಡ್ತಾರೆ. ಹಲ್ಲೆಲೂಯಾ. ಪ್ರೀತಿಯ ದೇವಜನವೇ, ನಾವು ಈಗ ವಾಕ್ಯವನ್ನು ಕೇಳುವಾಗಲೇ ನಮ್ಮ ಹಿಂದ್ಗಡೆ ನಾವು ನೋಡುತ್ತೇವೆ, ಒಂದು ಸಮುದ್ರದ ಮಧ್ಯದಲ್ಲಿ ನಾವಿರುವಂತೆ ನಿಮಗೆ ಚಿತ್ರವನ್ನು ನಾನು ನೋಡಿಸ್ತಾ ಇದ್ದೇನೆ ಅಲ್ವಾ? ಖಂಡಿತ ಕೆಂಪು ಸಮುದ್ರ ಇಬ್ಬಾಗವಾದ ಸ್ಥಳದಲ್ಲಿ ನಾವು ಕೂತ್ಕೊಂಡು ಮಾತನಾಡಿದಂತೆ ಇದೆ ಅಲ್ವಾ? ಖಂಡಿತವಾಗಿ. ಯಾಕೆಂದರೆ ಈ ಮಾರ್ಗವನ್ನು ಏರ್ಪಡಿಸುವ ದೇವರು ಸರ್ವಶಕ್ತನಾದ ದೇವರು. ಆತನು ನಿಮ್ಮ ಜೀವಿತದಲ್ಲಿ ನೀವು ಕಣ್ಣಾರೆ ನೋಡುವಂತೆ, ಈ ಸಮುದ್ರವನ್ನ ನೀವು ನೋಡಲಿಲ್ಲ ಇಬ್ಬಾಗ ಆಗಿದ್ದು, ನಾನು ನೋಡಲಿಲ್ಲ ಇಬ್ಬಾಗ ಆಗಿದ್ದು, ಆದರೆ ಇಸ್ರಾಯೇಲರು ಕಣ್ಣಾರೆ ನೋಡಿದರು. ಹಾಗೆಯೇ ದೇವರು ಇವತ್ತು ನಿಮಗೆ ಹೇಳ್ತಾ ಇದ್ದಾರೆ, ನಿಮ್ಮ ಜೀವಿತದಲ್ಲಿಯೂ ಹತ್ತಿರದಿಂದ ಹತ್ತಿರದಿಂದ ನಾನು ಮಾಡುವ ಅದ್ಭುತಗಳನ್ನು ಅನುಭವ ಮಾಡಿಸ್ತೇನೆ. ಕೆಲವು ಸಾರಿ ಅಪಘಾತಗಳಾಗುವ ಸಂದರ್ಭದಲ್ಲಿ ಕೆಲವರು ಹೇಳ್ತಾರೆ, ಕೂದಲು ಎಳೆಯಲ್ಲಿ ನಾನು ತಪ್ಪಿಸ್ಕೊಂಡ್ಬಿಟ್ಟೆ. ಕೂದಲು ಎಳೆ ಅಂದರೆ ಎಷ್ಟಿರ್ತದೆ ಕೂದಲು? ದೂರದಲ್ಲಿ ನಾನು ಕೂದಲಿಟ್ರೆ ನಿಮಗೆ ಕಾಣಿಸೋದೇ ಇಲ್ಲ ಅಲ್ವಾ? ಕೂದಲು ಎಳೆಯಲ್ಲಿ ತಪ್ಪಿಸ್ಕೊಂಡೆ ಅಂತಾರೆ. ಅಯ್ಯೋ, ಜಸ್ಟ್ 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 ತಪ್ಪಿಸ್ಕೊಂಡೆ, ಇನ್ನೇನು ಒಂದೇ ಒಂದು ಚೂರು, ಒಂದು ಇಂಚು ಕೂಡ ಇಲ್ಲ, ಅಷ್ಟು ಹತ್ತಿರದಿಂದ ನಾನು ತಪ್ಪಿಸ್ಕೊಂಡೆ ಅಂತಾರೆ. ಅಂದರೆ ನಾವು ಹೇಳೋದಂದ್ರೆ ಅಷ್ಟು ಹತ್ತಿರದಿಂದ ನಾನು ತಪ್ಪಿಸ್ಕೊಂಡೆ ಅಂತ ಹೇಳ್ತಾರೆ. ಪ್ರೀತಿಯ ದೇವಜನವೇ, ಇವತ್ತು ನಿಮಗೂ ನನಗೂ ದೇವರು ಕರ್ತನು ಖಂಡಿತ ಅದ್ಭುತ ಮಾಡಬಲ್ಲನು. ನೀವು ಕಣ್ಣಾರೆ ನೋಡಬೇಕು, ಅದು ಅನುಭವ ಮಾಡಬೇಕು. ಅನುಭವ ಮಾಡಿದಾಗ ಹೇಳ್ತಾರೆ, ಆ ಆಕ್ಸಿಡೆಂಟ್ ಆಗುವಾಗ ಅಯ್ಯೋ ನಾನು ಇಲ್ಲ, ಮುಗೀತು ನನ್ನ ಕತೆ ಅಂದುಕೊಂಡಿದ್ದೆ, ಕೊರೋನಾ ಟೈಮಲ್ಲಿ ನನ್ನ ಕತೆ ಮುಗೀತು ಅಂದ್ಕೊಂಡಿದ್ದೆ, ಅಪಘಾತದಲ್ಲಿ ನನ್ನ ಕತೆ ಮುಗೀತು ಅಂದ್ಕೊಂಡಿದ್ದೆ, ನನ್ನ ಜೀವನ ಇಷ್ಟೇ, ನಾನು ICUಯಲ್ಲಿದ್ದಾಗ, ಆಸ್ಪತ್ರೆಗೆ ಹೋದಾಗ, ಈ ಥರದ ನಡೆದಾಗ ಅಬ್ಬಾ ಮರಣ ಕಣ್ಣು ಮುಂದೆ ಬಂದು ಹೋದಂಗಾಯಿತು ಅಂತ ಹೇಳ್ತಾರಲ್ವ. ಆ ರೀತಿ ದೇವರ ವಾಕ್ಯ ಹೇಳ್ತದೆ, ಅನುಭವ ಮಾಡ್ತಾರೆ. ಅಬ್ಬಾ ದೇವರು ಆ ಸಾಕ್ಷಿಗಳನ್ನು ಕೆಲವರು ಹೇಳುವಾಗ ಬೇರೆಯವ್ರಿಗೆ ಇದೇನಪ್ಪ ಹಿಂಗಿವರು ಏನು ಎಕ್ಸಾಗ್ರೇಟ್ ಮಾಡ್ತಾರೆ, ಎತ್ತಿ ತೋರಿಸ್ತಾರೆ ಇವರು. ಖಂಡಿತ ಆ ಸ್ಥಿತಿಯಲ್ಲಿ ಇದ್ದಾಗಲೇ ಗೊತ್ತಾಗೋದು. ಇವತ್ತು ದೇವರು ಕೂಡ ನನ್ನ ಸಹೋದರಿ ಸಹೋದರ ನಿಮಗೆ ಈ ಮಾತನ್ನ ಹೇಳ್ತಾ ಇದ್ದಾರೆ, ನಿನ್ನ ಕಣ್ಣ ಮುಂದೆ ನಾನು ಮಾಡಿ ತೋರಿಸ್ತೇನೆ. ಮೋಶೆ ಎಂಥ ಭಕ್ತಿಯನ್ನ ಅವರಲ್ಲಿ ಹುಟ್ಟಿಸಿದ ಅಂತ ಹೇಳಿದರೆ, ಇವತ್ತು ನೀವು ದೇವರು ನಿಮ್ಮನ್ನು ರಕ್ಷಿಸುವ ರೀತಿಯನ್ನ ನಿಮ್ಮ ಕಣ್ಣಾರೆ ನೋಡ್ರಿ. ಇವತ್ತು ನನ್ನ ಪ್ರೀತಿಯ ದೇವಜನವೇ, ಈ ವಾಕ್ಯವನ್ನು ಧ್ಯಾನ ಮಾಡುತ್ತಿರುವ ನನ್ನ ಸಹೋದರಿ ಸಹೋದರ, ಈ ಮಾತನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ನಿಮ್ಮನ್ನ ದೇವರು ರಕ್ಷಿಸುವ ರೀತಿಯನ್ನ ಕಣ್ಣಾರೆ ನೋಡ್ರಿ. ಅದ್ಭುತವಾಗಿ ನಿಮ್ಮನ್ನು ಕಾಪಾಡಲಿಕ್ಕೆ ಶಕ್ತನು. ಆ ಕೊನೆ ಕ್ಷಣಗಳಲ್ಲಿ ಅಪಘಾತ, ಅನ್ಯಾಯ, ಕಷ್ಟ, ವೇದನೆಗಳ ಮಧ್ಯದಲ್ಲಿ ನಾವು ಕರ್ತನ ಕಡೆಗೆ ನೋಡೋದು ಬಿಟ್ಬಿಟ್ಟು ಯಾ ಕಡೆ ಕಡೆ ನೋಡ್ತೀವಿ, ತೊಂದರೆಗಳಾಗ್ಬಿಡ್ತವೆ. ಆ ಕೊನೆ ಮೂಮೆಂಟಲ್ಲೂ ಕೂಡ ನಿಮ್ಮ ಕಣ್ಣುಗಳನ್ನು ದೇವರ ಕಡೆ ಎತ್ತು ನೋಡ್ರಿ, ದೇವರು ಅದ್ಭುತ ಮಾಡ್ತಾನೆ. ಇಲ್ಲೇನಾಯಿತು ಇಸ್ರಾಯೇಲರ ಜೀವಿತದಲ್ಲಿ? ಹಾಲೆಲೂಯ Jesus. ಅದರ 14ನೇ ಅಧ್ಯಾಯ 31ನೇ ವಚನದಲ್ಲಿ ನಾವು ನೋಡುತ್ತೇವೆ, ವಿಮೋಚನಾ ಕಾಂಡದ ಗ್ರಂಥದಲ್ಲಿ, ಯೆಹೋವನು ಐಗುಪ್ತರಲ್ಲಿ ಮಾಡಿದ ಈ ಪರಾಕ್ರಮ ಕಾರ್ಯವನ್ನ ಇಸ್ರಾಯೇಲರು ನೋಡಿ ಯೆಹೋವನಿಗೆ ಭಯಪಟ್ಟು ಆತನಲ್ಲಿಯೂ ಆತನ ಸೇವಕನಾದ ಮೋಶೆಯಲ್ಲಿಯೂ ನಂಬಿಕೆ ಇಟ್ಟರು. <laughs> ಅಲ್ವಾ? ಅನುಭವ ಆದಾಗಲೇ ಅಬ್ಬಾ, ನೀವು ನಿಮ್ಮನ್ನು ಏನೋ ಅಂದ್ಕೊಂಡಿದ್ವಿ, ನೀವೇನೋ ಅಂದ್ಕೊಂಡಿದ್ರಿ, ನೀವು ಇಂಥವರ, ನೀವು ಹೀಗ, ಅಯ್ಯೋಯ್ಯೋ, ನೀವು ಸಾಮಾನ್ಯರಲ್ಲ, ನೀವು ಅಸಾಧ್ಯರು, ಪಾಪ ಪಾಪ ಶೂ, ಅದು ನೋಡಬೇಕಾಗಿತ್ತು. ಆ ಥರ ಏನೋ ಹೇಳ್ತಾರಲ್ಲ ನೋಡಿ, ದೇವರ ಕೃತ್ಯಗಳು ಅದಕ್ಕಿಂತ ಹೆಚ್ಚಾದವುಗಳು. ಅದಕ್ಕೆ ಈ ವಾಕ್ಯ ಅವರು ಅದಕ್ಕೆ ಉತ್ತರ ಹೇಳ್ತಾ ಇದೆ. ಐಗುಪ್ತರಲ್ಲಿ ದೇವರು ಮಾಡಿದ ಈ ಪರಾಕ್ರಮ ಕಾರ್ಯ ನೋಡಿ, ಆ ಪದ ಪರಾಕ್ರಮ ಕಾರ್ಯವನ್ನು ಇಸ್ರಾಯೇಲರು ನೋಡಿ, ಅದು ನಮಗೆ ಬೇಕಾಗಿರೋದು ಇವತ್ತು ವಾಕ್ಯ. ದೇವರು ನಿಮ್ಮನ್ನು ನೋಡುವಂತೆ ಮಾಡ್ತಾನೆ, ನಿಮ್ಮನ್ನು ಅನುಭವ ಮಾಡುವಂತೆ ಮಾಡ್ತಾನೆ. ಈ ವಾಕ್ಯವನ್ನು ನಂಬರಿ, ಯೇಸುವಿನ ನಾಮದಲ್ಲಿ ನಾನು ಹೇಳ್ತಾ ಇದ್ದೇನೆ. ನನ್ನ ಜೀವಿತದಲ್ಲಿ ಒಂದು ಅದ್ಭುತವನ್ನು ನನ್ನ ಕಣ್ಣ ಮುಂದೆ ಮಾಡಿ ತೋರಿಸಯ್ಯ.
ನೀವು ನಂಬ್ರಿ, ಖಂಡಿತ ದೇವರು ಅದ್ಭುತವನ್ನು ಮಾಡಲಿಕ್ಕೆ ಶಕ್ತನು. ಇಸ್ರಾಯೇಲರು ನೋಡಿದರು, ಆವಾಗ ದೇವರಿಗೂ ಮೋಶೆಗೂ ಭಯಪಡಲಿಕ್ಕೆ ಪ್ರಾರಂಭಿಸಿದರು. ಮುಂಚೆ ಏನಂದ್ರು? ಸಮುದ್ರಕ್ಕಿಂತ ಹಿಂದೆ ಏನಂದ್ರು? ನಿನಗೆ ಬುದ್ಧಿ ಇದೆಯಾ, ನೀನು ಎಂಥವನ್ನು, ನಮ್ಮನ್ನು ಸಾಯಿಸಲಿಕ್ಕೆ ಕರ್ಕೊಂಡು ಬಂದೀಯಾ, ದೇವರಲ್ಲಿ ಕಾಪಾಡ್ತಾನೆ ನಮ್ಮನ್ನ, ನಡು ನೀರಲ್ಲಿ ಕೈ ಬಿಟ್ಬಿಡ್ತಾನೆ ನಮ್ಮನ್ನ, ನಾವು ಎಲ್ಲಿ ಹೋಗೋಕ್ಕಾಗುತ್ತೆ ಈಗ ನಾವು ಅಂತ ಹೇಳಿ. ಈಗ ನಮ್ಮ ಜೀವಿತದ ಪ್ರಶ್ನೆಗಳು ಹೀಗೆ ಇರ್ತದೆ. ನಾವು ಅಯ್ಯೋ ನಡು ನೀರಲ್ಲಿದ್ದೀವಿ, ನಮ್ಮನ್ನು ಕಾಪಾಡೋರು ಯಾರಪ್ಪ, ನನ್ನನ್ನು ಮೇಲೆತ್ತೋರು ಯಾರಪ್ಪ, ನನಗೆ ಸಹಾಯ ಮಾಡೋರು ಯಾರು, ನನ್ನನ್ನು ಉದ್ಧಾರ ಮಾಡೋರು ಯಾರು, ನನಗಿನ್ಯಾರೂ ಸಹಾಯ ಇಲ್ಲ ಅಂತ ಹೇಳಿ ನೊಂದುಕೊಂಡಿರುವೆ ಸಹೋದರೇ, ನೊಂದುಕೊಂಡಿದ್ದೀಯಾ ಸಹೋದರ? ನೀನೊಬ್ಬನೇ ಈಜಲಿಕ್ಕೆ ಪ್ರಯತ್ನ ಪಡ್ತಾ ಇದೀಯಾ, ನೀನೊಬ್ಬನೇ ಕಷ್ಟಪಡ್ತಾ ಇದೀಯಾ. ನಿನ್ನ ದೇವರು ನಿನ್ನನ್ನು ಏನು ಮಾಡ್ತಾನೆ? ಎತ್ತುತ್ತಾನೆ ಮೇಲಕ್ಕೆ. ದೇವರು ಎತ್ತುತ್ತಾನೆ. ಆತ ನಿಮ್ಮ ಕಣ್ಣು ಮುಂದೆ ಅದ್ಭುತ ನಡೆಯುವುದನ್ನು ತೋರಿಸ್ತೀನಿ ಅಂತ ಇವತ್ತಿನ ವಾಕ್ಯದಲ್ಲಿ ಹೇಳ್ತಾ ಇದ್ದಾರೆ. ಹಾಲೆಲೂಯ. ದೇವರಿಗೆ ಮಹಿಮೆ ಉಂಟಾಗಲಿ. ಪ್ರೀತಿಯ ದೇವಜನವೇ, ಮೊದಲ ಸಮುವೇಲನ ಗ್ರಂಥದಲ್ಲಿ 12ನೇ ಅಧ್ಯಾಯ 7ನೇ ವಚನದಲ್ಲಿ, ಇಲ್ಲಿ ನಿಂತುಕೊಂಡು ಕೇಳಿರಿ, ಯೆಹೋವನು ನಿಮಗೋಸ್ಕರವು ನಿಮ್ಮ ಪಿತೃಗಳಿಗೋಸ್ಕರವು ನಡೆಸಿದ ನೀತಿ ಕಾರ್ಯಗಳನ್ನು ಕುರಿತು ಆತನ ಎದುರಿನಲ್ಲಿ ನಿಮಗೆ ನೆನಪು ಹುಟ್ಟಿಸಿ ನಿಮ್ಮನ್ನು ಎಚ್ಚರಿಸುತ್ತೇನೆ. ದೇವರು ಮಾಡಿದವುಗಳನ್ನು ನೀವು ಕೇಳಿಸ್ಕೊಳ್ರಿ. ಈಗ ನಿಮ್ಮ ಪಿತೃಗಳಿಗೆ ನಡೆದಿದ್ದು ಅವ್ರ ಕಣ್ಣಾರೆ ನೋಡಿದನ್ನು ನೀವು ಕೇಳಿಸ್ಕೊಳ್ರಿ, ನೀವು ಅನುಭವ ಮಾಡ್ರಿ ಅಂತ ಹೇಳ್ತಾ ಇದ್ದಾರೆ. ಇವತ್ತು ಅದೇ ವಾಕ್ಯವು ನಿಮಗೂ ನನಗೂ ಹೇಳ್ತಾ ಇದೆ. Bible ಲ್ಲಿ ಅದ್ಭುತ ನಡೆದಿದೆ ಅಂತ ಕೇಳಿಸ್ಕೊಂಡು ಸುಮ್ಮನೆ ಇರೋದಲ್ಲ, ದೇವರೇ ನಾನು ಕಣ್ಣಾರೆ ಅದ್ಭುತವನ್ನ ನೋಡ್ಬೇಕು. ಆಮೇನ್. ದೇವರು ತಾನೇ ನಿಮ್ಮ ನನ್ನ ಜೀವಿತದಲ್ಲಿ ಆ ಅದ್ಭುತ ಕೃತ್ಯವನ್ನ ನಮ್ಮ ಕಣ್ಣು ಮುಂದೆ ಮಾಡಿ ತೋರಿಸಲಿ ಪ್ರಿಯರೇ. ಹಾಗಾದರೆ ನಾವು ಕರ್ತನನ್ನ ನಂಬ್ತೀವಲ್ವಾ? ಅಸಾಧ್ಯವಾದ ಅಲ್ಲಿ ಹೇಳ್ತಾ ಇರುವಂಥ ಮಾತೇನೆಂದರೆ, ಆತನು ಆ ಕಾರ್ಯಗಳನ್ನು, ಪರಾಕ್ರಮ ಕಾರ್ಯವನ್ನ ಮಾಡಿದನು. ಮೋಶೆ ಹೇಳಿದ ಹಾಗೆ ನಿಮ್ಮ ದೇವರು ಇವತ್ತು ನಿಮ್ಮನ್ನು ರಕ್ಷಿಸುವ ರೀತಿಯನ್ನು ನೋಡಿರಿ, ನಿಮ್ಮ ಕಣ್ಣು ಮುಂದೆ ಅದ್ಭುತ ಕಾರ್ಯವನ್ನು ಮಾಡುವುದನ್ನು ಹತ್ತಿರ ಬಂದು ನೋಡ್ರಿ ಅಂತ ಹೇಳುವ ಹಾಗೆ ನಾವು ಕೂಡ ಕರ್ತನ ಕಾರ್ಯವನ್ನು ದೇವರಲ್ಲಿ ಕೇಳಿಕೊಳ್ಳೋಣ. ನಾವು ಆತ್ಮೀಕವಾದ ವಿಷಯಗಳಲ್ಲಿ ದೇವರಲ್ಲಿ, ಅಪ್ಪ ನೀನು ನನಗೂ ನನ್ನ ಜೀವಿತಕ್ಕೂ ಕುಟುಂಬಕ್ಕೂ ಹತ್ತಿರದಿಂದ ಆ ಅನುಭವವನ್ನು ಕೊಡು ಸ್ವಾಮಿ. ದೂರದಿಂದ ಅಲ್ಲ, ಯಾರೋ ಹೇಳಿದ್ದಲ್ಲ. ಇಸ್ರಾಯೇಲರು ಅನುಭವ ಮಾಡುವುದಕ್ಕಿಂತ ಮುಂಚೆ ನಿಮ್ಮ ಕುರಿತಾಗಿ, ಮೋಶೆಯ ಕುರಿತಾಗಿ ಹೀಯಾಳಿಸುತ್ತಾ ನಗೆಪಾಟ್ಲಾಗಿ ಒಂದು ರೀತಿಯಾಗಿ ಗುಣುಗುಟ್ಟುತ್ತಾ ಇದ್ದರು. ಯಾವಾಗ ಅವರ ಕಣ್ಣಾರೆ ಕಂಡರು, ಯೇಸುವೆ ಸ್ತೋತ್ರ, ಅವರು ಅವರಾಗಲಿಲ್ಲ ಸ್ವಾಮಿ, ಅವರು ಬದಲಾದರು ಕರ್ತನೆ. ಹಾಗೆಯೇ ಸ್ವಾಮಿ, ನಾವು ಇವತ್ತು ಕೂಡ ಈಗೋ ಕರ್ತನೆ ದೇವರೇ, ನಾವು ಪ್ರಾರ್ಥಿಸ್ತಾ ಇದ್ದೇವೆ. ಹೌದು, ಈ ವಾಕ್ಯವನ್ನು ಸೇವಕರು ಇಲ್ಲಿ ಕುಳಿತುಕೊಂಡು ಹಿಂದೆ ಚಿತ್ರವನ್ನು ಹಾಕಿ ದೇವರೇ ಅವರು ಕುಳಿತುಕೊಂಡಿರುವ ಜಾಗವನ್ನು ನೋಡುವಾಗ ಯೇಸುವಿನ ನಾಮದಲ್ಲಿ ಸ್ತೋತ್ರ ತಂದೆ. ನಮ್ಮ ಜೀವಿತದಲ್ಲಿಯೂ ನಮ್ಮ ಕಣ್ಣಾರೆ ಅದೇ ರೀತಿಯಾದ ಒಂದು ಅದ್ಭುತವನ್ನು ಕಾಣಲಿಕ್ಕೆ ನೀನು ಕಾರ್ಯ ಮಾಡುತ್ತೆ ಎಂದು ನಾವು ನಂಬುತ್ತಾ ಇದ್ದೇವೆ ಯೇಸುವಿನ ನಾಮದಲ್ಲಿ. ನೀನು ಅತಿಶಯನಪ್ಪ, ನಿನ್ನ ಶಿಷ್ಯರು ನಿನ್ನ ಮಹಿಮೆಯನ್ನು ಕಂಡರು. ಯೋಹಾನ್ ಹೇಳುತ್ತಾನೆ, ದೇವಕುಮಾರನಿಗೆ ಇರಬೇಕಾದ ಮಹಿಮೆಯನ್ನು ನಾವು ಕಣ್ಣಾರೆ ಕಂಡೆವು. ತೋಮನು ಅದೇ ಕೃತ್ಯವನ್ನು ನಮ್ಮ ದೇಶಕ್ಕೆ ಬಂದು ಪ್ರಚುರಪಡಿಸಿದನು. ಆ ಮಹಿಮೆ ಅವರು ಅನುಭವ ಮಾಡಿದರು. ನಾವು ಗೂಡಪ್ಪ ನೀವು ಯಾರೆಂದು ಅನುಭವ ಮಾಡಿ ನಾವು ಉಸಿರಿರುವ ಬದುಕಿರುವ ಕಾಲವೆಲ್ಲ ನಿಮಗೆ ಋಣಿಯಾಗಿ ನಿಮ್ಮನ್ನೇ ನಂಬುತ್ತಾ ಎಡಕ್ಕಾಗಲಿ ಬಲಕ್ಕಾಗಲಿ ತಿರುಗದ ಹಾಗೆ ಕಾರ್ಯ ಮಾಡು. ಈಗೋ ಕೆಲವು ಯವ್ವನ ಮಕ್ಕಳ ಜೀವಿತದಲ್ಲಿ, ಮಕ್ಕಳ ಜೀವಿತದಲ್ಲಿ, ಕುಟುಂಬ ಜೀವಿತದಲ್ಲಿ, ವ್ಯಾಪಾರದಲ್ಲಿ, ಶತ್ರುಗಳ ವಿಷಯದಲ್ಲಿ ಅದ್ಭುತ ಕಣ್ಣಾರೆ ಕಾಣಬೇಕೆಂದು ನೋಡ್ತಾ ಇದ್ದಾರೆ ಸ್ವಾಮಿ. ತಡೆಗಳಾದ ಕಾರ್ಯಗಳಲ್ಲಿ ಒಂದು ಅದ್ಭುತ ಕಾಣಬೇಕೆಂದಿದ್ದಾರೆ ಸ್ವಾಮಿ. ನಿನ್ನ ವಾಕ್ಯದಲ್ಲಿ ಹೇಳಿದ ಹಾಗೆ ಇವತ್ತು ನೀವು ನೋಡುವ ಈ ಐಗುಪ್ತರನ್ನ ಇನ್ನೆಂದಿಗೂ ಕಾಣುವುದಿಲ್ಲ ಎಂದು ಹೇಳಿದ ಹಾಗೆ ಇಗೋ ಕರ್ತನೆ, ಇವರ ಸಮಸ್ಯೆಗಳು, ಇಗೋ ಬೆಟ್ಟದೋಪಾದಿಯಲ್ಲಿರುವ ದೊಡ್ಡದಾಗಿರುವ ಇವರ ಸಮಸ್ಯೆಗಳು ಮತ್ತೆಂದೂ ಅವರಿಗೆ ಕಾಣಿಸದ ಹಾಗೆ ಅವರ ಕಣ್ಣು ಮುಂದೆನೆ ಒಂದು ಅದ್ಭುತವನ್ನು ಮಾಡಬೇಕೆಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಯೇಸುವೆ, ನೀವು ಖಂಡಿತ ಇವತ್ತು ವಾಕ್ಯದಲ್ಲಿ ಹೇಳಿದ ಹಾಗೆ ಒಂದು ಅದ್ಭುತವನ್ನು ಕಣ್ಣಾರೆ ಕಾಣುವಂತೆ ಮಾಡಿ ನಮ್ಮ ಜೀವಮಾನವೆಲ್ಲ ನಿನ್ನ ಪರಾಕ್ರಮ ಕೃತ್ಯಗಳನ್ನು ವರ್ಣಿಸುತ್ತಾ ದೇವರೇ ನಿನ್ನನ್ನೇ ಭಜಿಸುತ್ತಾ ಸ್ತುತಿಸುತ್ತಾ ಇರುವಂತೆ ಈ ವಿಡಿಯೋ ನೋಡಿದ, ವಿಡಿಯೋನ ಹಂಚಿಕೊಂಡ ಪ್ರತಿಯೊಬ್ಬರ ಮೇಲೆಯೂ ಸದಾ ಕಾಲ ಇರಲಿ ಅಂತ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಹೌದು ಸ್ವಾಮಿ, ಯಾರೆಲ್ಲ ವಿಡಿಯೋನ ನೋಡಿದ್ದಾರೋ ಅವರು ಕಣ್ಣಾರೆ ನಿನ್ನ ಅದ್ಭುತ ಕೃತ್ಯಗಳನ್ನು ಅನುಭವ ಮಾಡುವಂತೆ ನೀವು ತಾನೇ ಇವತ್ತು ಅಭಿಷೇಕಿಸಬೇಕೆಂಬುದಾಗಿ ನಿನ್ನ ಕರುಣೆಯ ಕರಕ್ಕೆ ಒಪ್ಪಿಸಿಕೊಡುತ್ತಾ ಪ್ರಾರ್ಥನೆ ನಮ್ಮನ್ನು ನಮ್ಮ ಕರ್ತನು ರಕ್ಷಕನು ಒಡೆಯನು ಮಹತ್ ಕಾರ್ಯಗಳನ್ನು ಮಾಡಲಿಕ್ಕೆ ಶಕ್ತನಾದ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ದೇವರು ನಿಮ್ಮನ್ನು ನಿಮ್ಮ ಕುಟುಂಬಗಳನ್ನು ಅದ್ಭುತ ಮಾಡಿ ಆಶೀರ್ವದಿಸಲಿ. Shalom, praise the Lord Jesus.